ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹಸುಗಳು ಕರು ಹಾಕಿದ ನಂತರ ಹಾಲು ಜಾಸ್ತಿ ಕೊಡ್ತವೆ. ಹಸುಗಳು ಕರು ಹಾಕಿ ಒಂದು ತಿಂಗಳಾದ್ಮೇಲೆ ಹಾಲಿನ ಪ್ರಮಾಣ ಕಮ್ಮಿ ಆಗತ್ತೆ. ಯಾಕೆ? ಹಸುಗಳು ಕರು ಹಾಕಿದ ಮೇಲೆ ನಾವು ಅದನ್ನೇ ಆಹಾರ ಕೊಡ್ತಾ ಇರ್ತೀವಿ, ಅದನ್ನೇ ಕೈ ತಿಂಡಿಗಳನ್ನ ಕೊಡ್ತಾ ಇರ್ತೀವಿ. ಕರು ಹಾಕಿದ್ದ ಒಂದು ತಿಂಗಳಾದ್ಮೇಲೆನೂ ಕೂಡ ಅದನ್ನೇ ಆಹಾರ ಕೊಡ್ತಾ ಇರ್ತೀವಿ, ಅದನ್ನೇ ಕೈ ತಿಂಡಿಗಳನ್ನ ಕೊಡ್ತಾ ಇರ್ತೀವಿ. ಆದರೂ ಕೂಡ ಕರು ಹಾಕಿದ್ದ ನಂತರ ಹಸುಗಳು ಹಾಲು ಜಾಸ್ತಿ ಕೊಡ್ತಾ ಇರ್ತವೆ. ಒಂದು ತಿಂಗಳಾದ್ಮೇಲೆ ಹಾಲು ಕಮ್ಮಿ ಮಾಡ್ಕೊಂಡು ಬರ್ತಾ ಇರತ್ತೆ. ಯಾಕೆ? ಹಸುಗಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದೀವಿ, ಒಳ್ಳೆ ಆಹಾರನ ಕೊಡ್ತಾ ಇದ್ದೀವಿ, ಒಳ್ಳೆ ಕೈ ತಿಂಡಿಗಳನ್ನೂ ಕೊಡ್ತಾ ಇದ್ದೀವಿ. ಆದರೂ ಕೂಡ ಹಸುಗಳು ಹಾಲು ಕಮ್ಮಿ ಮಾಡ್ಕೊಂಡು ಬರ್ತೈತೆ, ಮತ್ತು ಮೈ ಕಟ್ನು ತುಂಬ ಚೆನ್ನಾಗಿಲ್ಲ. ಯಾಕೆ? ಈಗ ನನ್ನ ಹತ್ರನೂ 5 ಹಸುಗಳೈತೆ. 5 ಹಸುಗಳಲ್ಲಿ 4 ಹಸುಗಳಲ್ಲಿ ಮೈ ಕಟ್ನು ತುಂಬ ಚೆನ್ನಾಗೈತೆ, ಮತ್ತು ಹಾಲಿನ ಪ್ರಮಾಣನೂ ಕೂಡ ತುಂಬ ಚೆನ್ನಾಗೈತೆ. ಬಟ್ ಒಂದು ಹಸುದಲ್ಲಿ ಮೈಕಟ್ನು ಚೆನ್ನಾಗಿಲ್ಲ, ಹಾಲಿನ ಪ್ರಮಾಣನೂ ಕೂಡ ಕಮ್ಮಿ ಐತೆ. ಯಾಕೆ? ಈ 4 ಹಸುಗಳಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ತುಂಬ ಮೈಕಟ್ನು ಕೂಡ ತುಂಬ ಚೆನ್ನಾಗೈತೆ, ಹಾಲಿನ ಪ್ರಮಾಣನೂ ಕೂಡ ತುಂಬ ಚೆನ್ನಾಗೈತೆ, ಒಳ್ಳೆ ಶೈನಿಂಗ್ ಐತೆ, ತುಂಬ ಚೆನ್ನಾಗೂ ಕೂಡ ಹಸು ಕಾಣಿಸ್ತೈತೆ, ತುಂಬ ಲಕ್ಷಣಗೂ ಕೂಡ ಐತೆ. ಬಟ್ ಈ ಹಸುದಲ್ಲಿ ಯಾಕೆ ಲಕ್ಷಣ ಇಲ್ಲ, ಯಾಕೆ ಮೈಕಟ್ಟು ಚೆನ್ನಾಗಿಲ್ಲ, ಯಾಕೆ ಹಾಲಿನ ಪ್ರಮಾಣ ಕಮ್ಮಿ ಬರ್ತೈತೆ ಅಂತ ನಾನು ಕೂಡ ತುಂಬ ಯೋಚನೆ ಮಾಡಿದೆ. ಕೊನೆಗೆ ನನಗೂ ಕೂಡ ಒಂದು ಆನ್ಸರ್ ಸಿಕ್ತು. ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ, ಈ 4 ಹಸುಗಳಿಗೆ ನಾನು ಯಾವ ಥರ ನೋಡ್ತಾ ಇದ್ದೀನಿ, ಈ ಒಂದು ಹಸುಗೆ ನಾನು ಯಾವ ಥರ ನೋಡ್ತಾ ಇದ್ದೀನಿ ಅನ್ನೋದನ್ನ ನನಗೆ ಕೊನೆಗೆ ಒಂದು ಆನ್ಸರ್ ಸಿಕ್ತು. ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ಹಸು ಸಾಕಾಣಿಕೆನ ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ. ಬಟ್ ಎಲ್ಲರದು ಒಂದೊಂದು ಅನುಭವ ಐತೆ, ಎಲ್ಲರದು ಒಂದೊಂದು ತಿಳುವಳಿಕೆ ಐತೆ. ಎಲ್ಲರೂ ಕೂಡ ಹಸು ಸಾಕಾಣಿಕೆದಲ್ಲಿ ಸಕ್ಸಸ್ ಆಗಲ್ಲ. ಕೆಲವೊಬ್ಬರು 100 ಜನದಲ್ಲಿ ಒಂದು 20 ಜನ ಸಕ್ಸಸ್ ಐತಾರೆ, 80 ಜನ ಫೇಲ್ಯೂರೇ ಆಗೋದು. ಹಸು ಸಾಕಾಣಿಕೆದಲ್ಲಿ ತುಂಬ ಎಚ್ಚರಿಕೆಯಿಂದ ಹಸುಗಳನ್ನ ನೋಡ್ಕೋಬೇಕು, ತುಂಬ ಅನುಭವ, ನಾವು ತುಂಬ ಗಮನ ಇಟ್ಟು ಹಸು ಸಾಕಾಣಿಕೆನ ಮಾಡಬೇಕು. ನಾನು ಯಾವ ಥರ ಹಸುಗಳನ್ನ ಸಾಕ್ತಾ ಇದ್ದೀನಿ, ಯಾವ ಥರ ಕೈ ತಿಂಡಿಗಳನ್ನ ಕೊಡ್ತಾ ಇದ್ದೀನಿ ಅನ್ನೋದನ್ನ ನಾನು ಹಸು ಸಾಕಾಣಿಕೆ ಮಾಡಿರೋದನ್ನು ಮತ್ತು ನಾನು ನನ್ನ ಅನುಭವದ ಮಾತುಗಳನ್ನ ನಿಮ್ಮ ಹತ್ರ ತಿಳಿಸ್ತಾ ಇದ್ದೀನಿ. ನಾನು ಯಾವುದೇ ಬೇರೆ ಫಾರ್ಮ್ಸ್ಗಳಿಗೆ ಹೋಗಿ ವೀಡಿಯೋಸ್ಗಳನ್ನ ಮಾಡಲ್ಲ, ನನ್ನ ಅನುಭವದ ಮಾತುಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ಸುತ್ತೆ, ಶೇರ್ ಮಾಡ್ಕೋತೀನಿ. ಅದೇ ಥರ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ರೈತನ ಮಗನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ನನ್ನ ಹಸು ಸಾಕಾಣಿಕೆ ಹೇಗೈತೆ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ಯಾವ ಹಸು ಹಾಲು ಕಮ್ಮಿ ಕೊಡ್ತೈತೆ ಮತ್ತು ಯಾವ ಹಸುಗಳು ಹಾಲು ಜಾಸ್ತಿ ಕೊಡ್ತಾ ಇದ್ದಾವೆ, ಈ ಹಸುಗೂ ಆ ಹಸುಗೂ ಏನು ವ್ಯತ್ಯಾಸ, ಏನು ಆನ್ಸರ್ ಸಿಕ್ತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿ, ಈಗ ವಿಡಿಯೋ ಸಮೇತ ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ನನ್ನ ಹಸು ಫಾರ್ಮು. ನಾನು ಚಿಕ್ಕದಾಗಿ ಹಸು ಫಾರ್ಮ್ನ ಮಾಡ್ಕೊಂಡಿರೋದು.
ಕೇವಲ ನನ್ನ ಹತ್ರ 5 ಹಸುಗಳೇ ಇರೋದು. 5 ಹಸುಗಳಲ್ಲಿ ಒಂದು ಗರುಡ ಮುಖನ ಜಮೀನ್ ಕಡೆ ಬುಟ್ಟಿ ಮೇಯಿಸ್ಕೋತೀನಿ. ಇದು 4 ಹಸುಗಳಿಗೆ ಒಳ್ಳೆ ಸೈಲೇಜ್ನ, ಒಳ್ಳೆ ಪ್ರೋಟೀನ್ ಅಂಶ ಹೊಂದಿರೋ ಸೈಲೇಜ್ನ ಹಾಕಿ ಮಧ್ಯಾಹ್ನ ಆದಮೇಲೆ ಸೂಪರ್ ನೇಪಿಯರ್ನ ಹಾಕಿ ಈ ಹಸು 4 ಹಸುಗಳನ್ನ ಸಾಕೊಂಡಿದ್ದೀನಿ ನಾನು. ಇದರಿಂದನೇ ಒಳ್ಳೆ ಆದಾಯನ ನಾನು ಪಡೀತಾ ಇದ್ದೀನಿ. ಈಗ ನೋಡ್ಕೊಳ್ಳಿ, ಈ 4 ಹಸುಗಳಲ್ಲಿ ಒಳ್ಳೆ ಹಾಲಿನ ಇಳುವರಿ ಚೆನ್ನಾಗೈತೆ. ಈ ಒಂದು ಹಸುದಲ್ಲಿ ಹಾಲಿನ ಇಳುವರಿ ಒಂದು ಸ್ವಲ್ಪ ಕಮ್ಮಿ ಐತೆ. ಅಂದರೆ ಈ ಹಸುಗಳನ್ನು ಕೂಡ ಕರು ಹಾಕಿ 4 ತಿಂಗಳು 5 ತಿಂಗಳು ಹಂಗಾಗಿವೆ. ಈಗ ನೋಡ್ಕೊಳ್ಳಿ, ಇಲ್ಲಿ ಕೂತಿರೋ ಹಸು ಇದು ಕರು ಹಾಕಿ 5 ತಿಂಗಳಾಗೈತೆ, 2 ತಿಂಗಳದ್ದು ಫಲ ಐತೆ. ಈ ಹಸು ಸ್ಟಾರ್ಟಿಂಗಲ್ಲಿ ಏನು ಹಾಲು ಕೊಡ್ತಿತ್ತೋ ಅದಕ್ಕೂ ಇವತ್ತೇನು ಹಾಲು ಕೊಡ್ತೈತೆ ಅದಕ್ಕೇನು ಜಾಸ್ತಿ ವ್ಯತ್ಯಾಸ ಇಲ್ಲ. ಮತ್ತು ಈ ಹಸುನು ಅಷ್ಟೇ ಕರು ಹಾಕಿ ಒಂದು ಹೆಚ್ಚು ಕಮ್ಮಿ ಒಂದು 5 ತಿಂಗಳಾಗೈತೆ, 3 ತಿಂಗಳದ್ದು ಫಲ ಐತೆ. ಆದ್ರೂ ಕೂಡ ಕರು ಹಾಕಿದ್ದ ನಂತರ ಹಾಲು ಕೊಡ್ತಿದ್ದಕ್ಕೂ ಈಗ ಹಾಲು ಕೊಡ್ತಾ ಇರೋದಕ್ಕೂ ಜಾಸ್ತಿ ಏನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಮತ್ತು ಈ ಹಸು ಕರು ಹಾಕಿ 1 ತಿಂಗಳಾಗೈತೆ, ಹಾಲಿನ ಪ್ರಮಾಣ ಏನು ಕಮ್ಮಿ ಆಗಿಲ್ಲ. ಮತ್ತು ಈ ಹಸುನು ಕೂಡ ಅಷ್ಟೇ ಕರು ಹಾಕಿ 1 ತಿಂಗಳಾಗೈತೆ, ಇದರಲ್ಲೂ ಕೂಡ ಹಾಲಿನ ಪ್ರಮಾಣ ಏನು ಕಮ್ಮಿ ಆಗಿಲ್ಲ. ಸ್ಟಾರ್ಟಿಂಗಲ್ಲಿ ಏನು ಹಾಲಿನ ಪ್ರಮಾಣಗಳು ಕೊಡ್ತಿದ್ದೋ ಅದನ್ನೇ ಇವಾಗಲೂ ಕೂಡ ಕೊಡ್ತಾ ಇದ್ವಿ. ಬಟ್ ಈ 2 ಹಸು ಫಲ ಇರೋದ್ರಿಂದ ಒಂದು ಸ್ವಲ್ಪ ಹಾಲಿನ ಪ್ರಮಾಣ ಕಮ್ಮಿ ಆಗಿದ್ವಿ, ಫಲ ಇರೋದ್ರಿಂದ, ಇಲ್ಲಾಂದರೆ ಅದನ್ನು ಕೂಡ ಕಮ್ಮಿ ಆಗ್ತಾ ಇತ್ತಿಲ್ಲ. ಯಾವ ಥರ ನಾನು ಹಸು ಸಾಕಾಣಿಕೆನ ಮೇಂಟೆನೆನ್ಸ್ ಮಾಡಿದ್ದೀನಿ, ಈಗ ನಿಮ್ಮ ಥರನೇ ನಾನು ಕೂಡ ಹಸು ಸಾಕಾಣಿಕೆನ ಮೇಂಟೆನೆನ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಥರನೇ ಸೈಲೇಜ್ನ ಕೊಡ್ತಾ ಇದ್ದೀನಿ, ನಿಮ್ಮ ಥರನೇ ಕೈ ತಿಂಡಿಗಳನ್ನ ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲರದ್ದು ಹಸು ಸಾಕಾಣಿಕೆದಲ್ಲಿ ಒಂದೊಂದು ಅನುಭವ ಐತೆ, ಒಂದೊಂದು ತಿಳುವಳಿಕೆ ಐತೆ. ನನ್ನ ಹಸು ಸಾಕಾಣಿಕೆದಲ್ಲಿ ನಂದೊಂದು ತಿಳುವಳಿಕೆ ಐತೆ. ಈಗ ನೋಡಿ, ಈ 4 ಹಸುದಲ್ಲಿ ಯಾವುದೇ ಹಾಲಿನ ಪ್ರಮಾಣದಲ್ಲಿ ವ್ಯತ್ಯಾಸ ಇಲ್ಲ. ಬಟ್ ಈ ಒಂದು ಹಸುದಲ್ಲಿ ಕರು ಹಾಕಿ 4 ತಿಂಗಳಾಗೈತೆ. ಸ್ಟಾರ್ಟಿಂಗಲ್ಲಿ 8-8 ಲೀಟ್ರು ಹಾಲು ಕೊಡ್ತಿತ್ತು, ಇವಾಗ 5 ಲೀಟ್ರು ಹಾಲು ಕೊಡ್ತೈತೆ. ಯಾಕೆ? ಈ 4 ಹಸುಗಳಲ್ಲಿ ಹಾಲಿನ ಪ್ರಮಾಣ ಯಾವುದೇ ಇದರಿಂದ ಕಮ್ಮಿ ಆಗಿಲ್ಲ. ಮತ್ತು ಈ ಹಸುಗಳು ಫಲ ಇದ್ರೂ ಕೂಡ ಜಾಸ್ತಿ ಹಾಲಿನ ಪ್ರಮಾಣ ಕಮ್ಮಿ ಆಗಿಲ್ಲ. ಈ ಹಸು ಕೇವಲ ಕರು ಹಾಕಿ 4 ತಿಂಗಳು, ಅದಕ್ಕೇನೆ ಸ್ಟಾರ್ಟಿಂಗಲ್ಲಿ 8 ಲೀಟ್ರ್ ಹಾಲು ಕೊಡ್ತಿತ್ತು, ಫಲ ಇಲ್ದಂಗೆ 3 ಲೀಟ್ರ್ ಹಾಲು ಕಮ್ಮಿ ಆಗೈತೆ ಅಂತಂದರೆ ನೀವೇ ತಿಳ್ಕೊಳ್ಳಿ ಏನು ವ್ಯತ್ಯಾಸ ಇರ್ಬೋದು, ಏನು ಪ್ರಾಬ್ಲಮ್ ಐತೆ ಈ ಹಸುದಲ್ಲಿ. ಮತ್ತು ಇದ್ರದ್ದು ಮೈ ಕಟ್ನು ನೋಡ್ಕೊಳ್ಳಿ, ಅಷ್ಟು ಮೈ ಕಟ್ನು ಕೂಡ ತುಂಬ ಚೆನ್ನಾಗಿಲ್ಲ, ತುಂಬ ವಯಸ್ಸಾಗಿರೋ ಹಸು ಥರ ಕಾಣಿಸ್ತೈತೆ. ಆ ಥರ ಮೈ ಕಟ್ನು ಚೆನ್ನಾಗಿಲ್ಲ, ತುಂಬ ವೀಕ್ ಐತೆ ಈ ಹಸು. ಈ ಹಸುಗಳು ನೋಡ್ಕೊಳ್ಳಿ, ಒಂದೊಂದು ಕರು ಹಾಕ್ತಿದ್ರು ಕೂಡ ಮೈ ಕಟ್ ನೋಡ್ಕೊಳ್ಳಿ ಯಾವ ಥರ ಐತೆ, ಶೈನಿಂಗ್ ನೋಡ್ಕೊಳ್ಳಿ ಹಸುಗಳ ಮೇಲೆ ಹೇಗೈತೆ, ಯಾವ ಥರ ಲಕ್ಷಣವಾಗೈತೆ ಹಸುಗಳು ನೀವೇ ನೋಡ್ಕೊಳ್ಳಿ. ಈ ಥರ ಲಕ್ಷಣ ಆಗಿರೋ ಹಸುಗಳನ್ನ ನಾನು ಹೇಗೆ ಮೇಂಟೆನೆನ್ಸ್ ಮಾಡ್ತಾಯಿದ್ದೀನಿ, ಮತ್ತು ಈ ಹಸು ಯಾಕೆ ಲಕ್ಷಣವಾಗಿಲ್ಲ, ಮೈ ಕಟ್ ಚೆನ್ನಾಗಿಲ್ಲ ಅಂತ ನೀವೇ ಈಗ ಯೋಚನೆ ಮಾಡ್ತಿದ್ದೀರ. ನಾನು ಕೂಡ ಅದೇ ಥರ ಯೋಚನೆ ಮಾಡಿ ಮಾಡಿ ಕೊನೆಯದಾಗಿ ಒಂದು ನನಗೆ ಆನ್ಸರ್ ಸಿಕ್ತು. ಏನಪ್ಪ ಆನ್ಸರ್, ಬನ್ನಿ ನಿಮಗೆ ತಿಳಿಸ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಈ ಹಸುಗಳಿಗಿರೋ ನೆಮ್ಮದಿ ಆ ಹಸುಗಿಲ್ಲ.
ಈ ಹಸುಗಳಿಗೆ ಯಾವ ಥರ ನೆಮ್ಮದಿ ಐತೆ ಅಂದರೆ ನೀವೇ ನೋಡ್ಕೊಳ್ಳಿ, ಒಂದು ಸೊಳ್ಳೆಗಳು ಕಾಣಿಸ್ತಾ ಇಲ್ಲ, ಒಂದು ಉಣ್ಣೆಗಳು ಕಾಣಿಸ್ತಾ ಇಲ್ಲ, ಒಂದು ನೊಣಗಳು ಕಾಣಿಸ್ತಾ ಇಲ್ಲ. ನೋಡ್ಕೊಳ್ಳಿ ಎಷ್ಟು ಕ್ಲೀನಾಗಿ ಕೂತ್ಕೊಂಡು ಮಲ್ಕೆ ಹಾಕೊಂಡು ಕೂತಿದ್ದಾವೆ. ನೋಡ್ಕೊಳ್ಳಿ ಎಷ್ಟು ಕ್ಲೀನಾಗಿ ಮಲಿಕೊಂಡು ಮಲ್ಕೆ ಹಾಕೊಂಡು ಕೂತಿದ್ದಾವೆ. ನೋಡ್ಕೊಳ್ಳಿ, ಈ ಥರ ನೆಮ್ಮದಿ ಇರಬೇಕು ಹಸುಗಳಿಗೆ. ನೋಡಿ, ಒಂದು ಸೊಳ್ಳೆನೂ ನಿಮಗೆ ಕಾಣಿಸಲ್ಲ, ಒಂದು ಉಣ್ಣೆಗಳನ್ನು ನಿಮಗೆ ಕಾಣಿಸಲ್ಲ. ನೋಡಿ, ಬಾಲನೂ ಕೂಡ ಅಲ್ಲಾಡಿಸ್ತಾ ಇಲ್ಲ ಹಸುಗಳು, ಅಷ್ಟೊಂದು ಕ್ಲೀನಾಗಿ ಕೂತ್ಕೊಂಡು ಮಲ್ಕೆನ ಹಾಕ್ತಾ ಇದ್ದಾವೆ. ಈ ಥರ ಹಸುಗಳಿಗೆ ನೆಮ್ಮದಿ ಸಿಗಬೇಕು. ನೆಮ್ಮದಿ ಇದ್ರೇ ಹಾಲಿನ ಪ್ರಮಾಣ ಜಾಸ್ತಿ ಕೊಡೋ, ಜೀರ್ಣಾಂಶ ಚೆನ್ನಾಗಾದರೆ ಹಸುಗಳಲ್ಲಿ ಯಾವುದೇ ಸಮಸ್ಯೆಗಳನ್ನು ಕೂಡ ಕಂಡುಬರಲ್ಲ, ಹಾಲಿನ ಪ್ರಮಾಣನೂ ಕೂಡ ತುಂಬ ಜಾಸ್ತಿ ಇರ್ತವೆ. ಅದೇ ಥರ ನಾವು ಹಸುಗಳಲ್ಲಿ ನೆಮ್ಮದಿ ತುಂಬ ಇಂಪಾರ್ಟೆಂಟ್. ಈ ಹಸುಗಳಲ್ಲಿ ನೆಮ್ಮದಿ ಯಾವುದರಿಂದ ಹಾಳಾಗ್ತೈತೆ? ಈ ನೊಣಗಳಿಂದ, ಸೊಳ್ಳೆಗಳಿಂದ, ಈ ಉಣ್ಣೆಗಳಿಂದ ಈ ಹಸುಗಳದ್ದು ನೆಮ್ಮದಿ ಹಾಳಾಗ್ತೈತೆ. ಈಗ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ತಲೆಯಲ್ಲಿ ಏನ್ಗಳಿದ್ರೆ ನಮ್ಗೆ ಎಷ್ಟು ಡಿಸ್ಟರ್ಬ್ ಆಗತ್ತೆ, ಒಂಥರ ಕೆರಿತಾ ಇರಬೇಕು ಅನಿಸ್ತಾ ಇರತ್ತೆ. ಅದೇ ಥರ ಹಸುಗಳಲ್ಲೂ ಕೂಡ ಉಣ್ಣೆಗಳಾಗ್ಬಿಟ್ರೆ ಕೆರಿತಾ ಇರಬೇಕು ಅನಿಸುತ್ತೆ, ಅದಕ್ಕೆ ತುಂಬ ಡಿಸ್ಟರ್ಬ್ ಆಗ್ತಾ ಇರತ್ತೆ. ಈಗ ನಮ್ಮ ಮುಖದ ಮೇಲೇನು ನೊಣಗಳು ಬಂದರೆ ಯಾವ ಥರ ನಮಗೆ ಡಿಸ್ಟರ್ಬ್ ಆಗ್ತಾ ಇರತ್ತೆ, ಅದೇ ಥರ ಈ ಹಸುಗಳಿಗೂ ಕೂಡ ಡಿಸ್ಟರ್ಬ್ ಆಗ್ತಾ ಇರತ್ತೆ. ನೋಡ್ಕೊಳ್ಳಿ, ಆ ಹಸು ಎಷ್ಟು ನೆಮ್ಮದಿಯಿಂದ ಆಹಾರ ತಿಂತೈತೆ ನೋಡಿ, ಡಿಸ್ಟರ್ಬೇ ಆಗ್ತಾ ಇಲ್ಲ ಅದಕ್ಕೆ, ನೆಮ್ಮದಿಯಿಂದ ಆಹಾರ ತಿಂತೈತೆ. ಅದೇ ಥರ ಈ ಹಸುಗಳು ನೆಮ್ಮದಿಯಿಂದ ಕೂತ್ಕೊಂಡು ಜೀರ್ಣ ಮಾಡಿಕೊಂಡು ಕೂತೈತೆ. ಮತ್ತು ನನ್ನ ಹಸುಗಳದ್ದು ತಪ್ಪೆದಲ್ಲೂ ಕೂಡ ನೀವು ನೋಡ್ಕೊಳ್ಳಿ, ಎಷ್ಟು ಜೀರ್ಣ ಮಾಡಿಕೊಂಡು ನೋಡ್ಕೊಳ್ಳಿ. ನಾನು ಸೈಲೇಜ್ ಹಾಕೋದು ಜಾಸ್ತಿ ಜೋಳದ ಕಾಳುಗಳು ಕಾಣಿಸ್ತಾ ಇಲ್ಲ. ನೋಡ್ಕೊಳ್ಳಿ ಯಾವ ಥರ ಜೀರ್ಣ ಮಾಡಿ ತಪ್ಪೆ ಆಗೈತೆ. ಈ ಥರ ತಪ್ಪೆ ಇರಬೇಕು. ಈ ಥರ ತಪ್ಪೆ ಇದ್ರೇ ನಮ್ಮ ಹಸುಗಳದ್ದು ಜೀರ್ಣಾಂಶ ಚೆನ್ನಾಗೈತೆ ಅಂತ. ಜೀರ್ಣಾಂಶ ಚೆನ್ನಾಗಿದ್ದರೆ ಲಿವರ್ ಚೆನ್ನಾಗಿರುತ್ತೆ, ಹಸುಗಳು ಹಾಲಿನ ಪ್ರಮಾಣ ಜಾಸ್ತಿ ಕೊಡ್ತವೆ, ಹಸುಗಳಲ್ಲಿ ಮೈಕಟ್ಟು ಚೆನ್ನಾಗಿರುತ್ತೆ, ಶೈನಿಂಗ್ ಚೆನ್ನಾಗಿರುತ್ತೆ, ಏನು ತಿಂದ್ರೂ ಕೂಡ ಮೈಗೆ ಅಂಟತ್ತೆ ಜೀರ್ಣಾಂಶ ಚೆನ್ನಾಗಿದ್ದರೆ. ಈಗ ನಾವು ಕೂಡ ಒಳ್ಳೆ ಆಹಾರನ ತಿಂತಾಯಿದ್ದೀವಿ, ನೆಮ್ಮದಿ ಇಲ್ಲ ಅಂದರೆ ನಮಗೂ ಕೂಡ ಮೈಗೆ ಅಂಟಲ್ಲ, ನಾವು ಕೂಡ ಸಣ್ಣಕ್ಕಿರ್ತೀವಿ, ದಪ್ಪಕ್ಕಿರಲ್ಲ, ಏನಾದರೂ ಒಂದು ಚಿಂತನೆ ಇರುತ್ತೆ. ಈ ಹಸುಗಳಲ್ಲೂ ಕೂಡ ಅದೇ ಥರ ಸೇಮ್ ನೆಮ್ಮದಿ ತುಂಬ ಇಂಪಾರ್ಟೆಂಟ್. ಜೀರ್ಣಾಂಶ ತುಂಬ ಚೆನ್ನಾಗಿ ಮಾಡಬೇಕು ಹಸುಗಳು, ಆವಾಗಲೇ ಹಾಲಿನ ಪ್ರಮಾಣ ಜಾಸ್ತಿ ಕೊಡೋದು, ಆವಾಗಲೇ ಹಸುಗಳು ಮೈಕಟ್ಟು ಚೆನ್ನಾಗಿರುತ್ತೆ, ತುಂಬ ಶೈನಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿರ್ತವೆ. ಈ ಹಸುನೇ ಕರು ಹಾಕಿ 4.5 ತಿಂಗಳಾಗೈತೆ, ಹಾಲಿನ ಪ್ರಮಾಣ ಕಮ್ಮಿ ಆಗೈತೆ. ಆ 4 ಹಸುಗಳಲ್ಲಿ ಏನು ಹಾಲಿನ ಪ್ರಮಾಣ ಕಮ್ಮಿ ಆಗಿಲ್ಲ, ಬಟ್ ಈ ಹಸುದಲ್ಲಿ ಹಾಲಿನ ಪ್ರಮಾಣನೂ ಕೂಡ ಕಮ್ಮಿ ಆಗೈತೆ. ನೋಡಿ, ಮೈ ಕಟ್ನೂ ಚೆನ್ನಾಗಿಲ್ಲ, ಒಂಥರ ವಯಸ್ಸಾಗಿರೋ ಥರ ಹಸು ಕಾಣಿಸ್ತೈತೆ, ಶೈನಿಂಗು ಇಲ್ಲ, ಏನೂ ಇಲ್ಲ ಈ ಹಸುದಲ್ಲಿ. ಯಾಕೆ ಆ 4 ಹಸುಗಳಲ್ಲಿ ಅಷ್ಟೊಂದು ಮೈಕಟ್ಟು ಚೆನ್ನಾಗೈತೆ, ಅಷ್ಟೊಂದು ಶೈನಿಂಗ್ ಐತೆ, ಅಷ್ಟೊಂದು ಚೆನ್ನಾಗಿವೆ ಹಸುಗಳು, ಈ ಹಸುದಲ್ಲಿ ಯಾಕೆ ಹಿಂಗಾಗೈತೆ ನೋಡಿ. ಆ ಹಸುಗಳಿಗೆ ನಾನು ಕಟ್ಟಿ ಮೇಯಿಸ್ತಾರದು, ಆ ಹಸುಗಳಿಗೆ ಸ್ವಾತಂತ್ರ್ಯ ಇಲ್ಲ. ಈ ಹಸುಗೆ ಸ್ವಾತಂತ್ರ್ಯ ಐತೆ, ನಾನು ಜಮೀನುಗಳಲ್ಲಿ ಬುಟ್ಟಿ ಮೇಯಿಸ್ತಾರದು, ಅದನ್ನು ತರಾವರಿ ಮೇವು ತಿಂತೈತೆ ನೋಡ್ಕೊಳ್ಳಿ, ತರಾವರಿ ಒಂದೇ ಥರದ ಮೇವು ತಿಂತ ಇಲ್ಲ. ಆ 4 ಹಸುಗಳು ಒಂದೇ ಥರ ಮೇವು ತಿಂತ ಇದ್ದಾವೆ, ಆದ್ರೂ ಕೂಡ ಅದರಲ್ಲಿ ಶೈನಿಂಗ್ ಚೆನ್ನಾಗೈತೆ, ಮೈಕಟ್ಟು ಚೆನ್ನಾಗೈತೆ, ಹಾಲಿನ ಇಳುವರಿ ಚೆನ್ನಾಗೈತೆ.
ಈ ಹಸುದಲ್ಲಿ ಮೈಕಟ್ಟು ಚೆನ್ನಾಗಿಲ್ಲ, ಶೈನಿಂಗ್ ಇಲ್ಲ, ಒಂಥರ ವಯಸ್ಸಾಗಿರೋ ಥರ ಹಸು ಐತೆ. ಮತ್ತು ಈ ಹಸುಗೆ ಸ್ವಾತಂತ್ರ್ಯ ಐತೆ, ಆದ್ರೂ ಕೂಡ ಇದರಲ್ಲಿ ಅಷ್ಟೊಂದು ಇದ್ದಿಲ್ಲ. ನೋಡಿ, ಈ ಹಸುಗೆ ನೆಮ್ಮದಿ ಇಲ್ಲ. ಮೇನ್ ಸ್ವಾತಂತ್ರ್ಯ ಐತೆ, ಎಲ್ಲನೂ ಕೂಡ ಐತೆ, ಹೊಟ್ಟೆ ತುಂಬ ಮೇವು ತಿಂತೈತೆ, ತುಂಬ ಚೆನ್ನಾಗೈತೆ, ಬಟ್ ನೆಮ್ಮದಿ ಇಲ್ಲ. ಏನಕ್ಕೆ ನೆಮ್ಮದಿ ಇಲ್ಲ? ನೋಡ್ಕೊಳ್ಳಿ, ಎಷ್ಟು ನೊಣಗಳಿವೆ, ಎಷ್ಟು ಉಣ್ಣೆಗಳು ಕಾಣಿಸ್ತೈತೆ, ಎಷ್ಟು ಡಿಸ್ಟರ್ಬ್ ಆಗ್ತಾಯಿದ್ವೆ ನೋಡ್ಕೊಳ್ಳಿ. ಉಣ್ಣೆಗಳು ಒಸಿವಾ, ಸಣ್ಣ ಸೊಳ್ಳೆಗಳು ಒಸಿವಾ, ನೀವೇ ನೋಡ್ಕೊಳ್ಳಿ, ನೊಣಗಳು ಒಸಿವಾ ನೋಡ್ಕೊಳ್ಳಿ, ಎಷ್ಟು ಡಿಸ್ಟರ್ಬ್ ಆಗ್ತಾ ಇರುತ್ತೆ ಗೊತ್ತಾ? ಇದ್ರದ್ದು ರಕ್ತ ಎಲ್ಲ ಹಿಂಡ್ಕೋತಾ ಐತೆ. ಮತ್ತು ಉಣ್ಣೆಗಳಂತೂ ನಿಮಗೆ ಗೊತ್ತಲ್ಲ, ನಮ್ಮ ತಲೆದಲ್ಲಿ ಏನ್ಗಳಿದ್ರೆ ಎಷ್ಟು ತಲೆನ ಕೆರ್ಕೋಬೇಕು ಅನಿಸ್ತಾ ಇರುತ್ತೆ, ಅದೇ ಥರ ಇದಕ್ಕೂ ಉಣ್ಣೆಗಳು ಅಷ್ಟೇ ಟಾರ್ಚರ್ ಕೊಡ್ತಾ ಇರ್ತವೆ, ಅಷ್ಟೇ ಮೈನ ಕೆರ್ಕೋಬೇಕು ಅನಿಸ್ತಾ ಇರುತ್ತೆ. ಇದಕ್ಕೆ ಯಾವುದಾದಕ್ಕೂ ಓಪನ್ ಬಿಟ್ಬಿಟ್ರೆ ಮರಕ್ಕೆ ಹೋಗಿ ಉಚ್ಕೊಂಡು ಬಿಡ್ತವೆ ಹಸುಗಳು. ಆ ಥರ ನೋಡ್ಕೊಳ್ಳಿ, ಎಷ್ಟು ಡಿಸ್ಟರ್ಬ್ ಆಗ್ತೈತೆ ಅಂದರೆ ಈ ಹಸುಗೆ. ಅದರಿಂದ ಇದು ಎಷ್ಟು ತಿಂತಿದ್ರು ಕೂಡ ನೆಮ್ಮದಿ ಇಲ್ಲ. ಆ ಉಣ್ಣೆಗಳು ರಕ್ತನ ಎಲ್ಲ ಹಿಂಡ್ಕೊಂಡು ಬಿಡ್ತಾ ಇದ್ದಾವೆ, ಸೊಳ್ಳೆಗಳು ರಕ್ತನ ಹಿಂಡ್ಕೊಂಡು ಬಿಡ್ತಾ ಇದ್ದಾವೆ, ನೊಣಗಳು ರಕ್ತನ ಹಿಂಡ್ಕೊಂಡು ಬಿಡ್ತಾ ಇದ್ದಾವೆ. ಅದರಿಂದ ಈ ಹಸುದು ಮೈಕಟ್ಟು ಚೆನ್ನಾಗಿಲ್ಲ, ಮತ್ತು ಚರ್ಮ ಶೈನಿಂಗ್ ಇಲ್ಲ, ಮತ್ತು ಹಸು ಒಂದು ಸ್ವಲ್ಪ ವೀಕ್ ಥರ ಕಾಣಿಸ್ತೈತೆ. ಅದಕ್ಕೆ ಅನ್ನೋದು ಹಸುಗಳಿಗೆ ಆದಷ್ಟು ಹೊಟ್ಟೆ ತುಂಬ ಮೇವು ಕೊಡಬೇಕು ಅಂತ ಏನಿಲ್ಲ, ಆ ಹಸುಗಳನ್ನ ಚೆನ್ನಾಗಿ ನೋಡ್ಕೋಬೇಕು ನಾವು. ಅದಕ್ಕೆ ನೆಮ್ಮದಿ ಇರಬೇಕು ಹಸುಗಳಿಗೆ, ಜೀರ್ಣಾಂಶ ಚೆನ್ನಾಗಿರಬೇಕು. ಆವಾಗಲೇ ಹಸುಗಳು ತಿಂದಿದ್ದ ಆಹಾರನ ಮೈಗಂಟತ್ತೆ, ಮತ್ತು ಹಾಲಿನ ಪ್ರಮಾಣನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಆಹಾರನೂ ಕೊಟ್ಟು ಎಷ್ಟು ಕೈ ತಿಂಡಿಗಳನ್ನು ಕೊಟ್ರು ಅದಕ್ಕೆ ನೆಮ್ಮದಿ ಇಲ್ಲ ಅಂದರೆ ಹಸುಗಳು ಹಾಲು ಏನು ಕೊಡಲ್ಲ, ಹಾಲಿನ ಇಳುವರಿ ಕಮ್ಮಿನೇ ಬರುತ್ತೆ. ಈ ಹಸುದಲ್ಲೂ ಹಾಗೆ ಆಗಿರೋದು. ಎಷ್ಟು ಮೇವು ಕೊಟ್ರು, ಎಷ್ಟು ಸ್ವಾತಂತ್ರ್ಯಕ್ಕೆ ಬಿಟ್ಟಿದ್ರು ಕೂಡ ಇದಕ್ಕೆ ನೆಮ್ಮದಿ ಇಲ್ಲ. ನೆಮ್ಮದಿ ಇಲ್ಲದಂಗೆ ಹಾಲಿನ ಪ್ರಮಾಣ ಕಮ್ಮಿ ಕೊಡ್ತೈತೆ. ಆ ಹಸುಗಳಿಗೆ ಆಹಾರ ಕಮ್ಮಿ ಇದ್ರೂ ಕೂಡ, ಜೈಲಲ್ಲಿ ಇದ್ರೂ ಕೂಡ ಹಾಲಿನ ಪ್ರಮಾಣ ಜಾಸ್ತಿ ಕೊಡ್ತಾ ಇದ್ದಾವೆ. ಈ ಹಸುಗೆ ಇಷ್ಟೇ ವ್ಯತ್ಯಾಸ ಇರೋದು. ಇದು ನನ್ನ ಅನುಭವದ ಮಾತು ತಿಳಿಸಿರೋದು. ನಿಮ್ಮ ಹಸುಗಳಲ್ಲೂ ಕೂಡ ನೀವು ಒಂದ್ಸತಿ ಚೆಕ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ನೆಮ್ಮದಿಯಿಂದ ಆಹಾರನೂ ಕೂಡ ತಿಂತಾ ಇದ್ದಾವೆ. ಸ್ವಲ್ಪನೂ ಕೂಡ ಡಿಸ್ಟರ್ಬ್ ಆಗ್ತಾ ಇಲ್ಲ ನೊಣಗಳಿಂದ, ಉಣ್ಣೆಗಳಿಂದ, ಸೊಳ್ಳೆಗಳಿಂದ. ಸ್ವಲ್ಪನೂ ಡಿಸ್ಟರ್ಬ್ ಆಗ್ದಂಗೆ ಹಸುಗಳು ತುಂಬ ಚೆನ್ನಾಗಿ ಆಹಾರನೂ ಕೂಡ ಸೇವನೆ ಮಾಡ್ತಾ ಇದ್ದಾವೆ, ತುಂಬ ಚೆನ್ನಾಗಿ ಜೀರ್ಣಾಂಶನೂ ಕೂಡ ಮಾಡ್ತಾ ಇದ್ದಾವೆ. ತುಂಬ ಚೆನ್ನಾಗಿ ಜೀರ್ಣಾಂಶ ಮಾಡೋದ್ರಿಂದ ಹಾಲಿನ ಪ್ರಮಾಣ ಜಾಸ್ತಿ ಬರ್ತೈತೆ. ಇದು ನನ್ನ ಹಸು ಫಾರ್ಮಲ್ಲಿ ಅನುಭವ ಆಗಿರೋದನ್ನ ನಿಮಗೆ ತಿಳಿಸ್ತಾ ಇರೋದು. ಆ ಹಸು ಬಗ್ಗೆನೂ ನಿಮಗೆ ತಿಳಿಸ್ನಲ್ಲ, ಎಷ್ಟು ಡಿಸ್ಟರ್ಬ್ ಆಗ್ತೈತೆ, ಹೊಟ್ಟೆ ತುಂಬ ಆಹಾರ ತಿಂತೈತೆ, ಆದ್ರೂ ಕೂಡ ನೆಮ್ಮದಿ ಇಲ್ದಂಗೆ ಹಾಲಿನ ಇಳುವರಿ ಕಮ್ಮಿ ಆಗೈತೆ, ಮೈಕಟ್ಟು ಚೆನ್ನಾಗಿಲ್ಲ ನೋಡಿ. ಮತ್ತೆ ಆ ಹಸು ಸ್ವಾತಂತ್ರ್ಯ ಆಗೈತೆ, ನೆಮ್ಮದಿ ಇಲ್ಲ. ಈ ಹಸುಗಳಿಗೆ ನೋಡಿ ಸ್ವಾತಂತ್ರ್ಯ ಇಲ್ಲ, ಬಟ್ ನೆಮ್ಮದಿಯಾಗಿ ಆಹಾರನ ಜೀರ್ಣ ಮಾಡಿಕೊಂಡು ತುಂಬ ಚೆನ್ನಾಗಿ ಕೂತಿದ್ದಾವೆ. ಇಷ್ಟೇ ವ್ಯತ್ಯಾಸ ಹಸುಗಳಲ್ಲಿ. ಈಗ ಈ ಹಸುಗಳಿಗೆ ನೆಮ್ಮದಿ ಸಿಗ್ಗಕ್ಕೋಸ್ಕರ ಈ ಸೊಳ್ಳೆಗಳಿಂದ, ಉಣ್ಣೆಗಳಿಂದ, ನೊಣಗಳಿಂದ ತಪ್ಪಿಸಿ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಸೊಳ್ಳೆಗಳಿಗೆ, ನೊಣಗಳಿಗೆ, ಉಣ್ಣೆಗಳಿಗೆ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ಮತ್ತು ಯಾರು ಕೂಡ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ಇಷ್ಟು ಹೇಳೋಕ್ಕೆ ನೀನು ಇಷ್ಟು ಲಾಂಗ್ ವೀಡಿಯೋ ಮಾಡಬೇಕಿತ್ತ ಅಂತ ಕೆಲವೊಬ್ಬರು ಕಮೆಂಟ್ಸ್ಗಳನ್ನ ಮಾಡ್ತಾರೆ. ಬಟ್ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಯಾವುದೇ ವೀಡಿಯೋ ಮಾಡಿದ್ರು ಕೂಡ ಪ್ರೂಫ್ ಸಮೇತ ಮಾಡೋದು, ಯಾವುದೇ ಫೇಕ್ ವೀಡಿಯೋಗಳನ್ನ ಮಾಡಲ್ಲ. ಅದರಿಂದ ಒಂದು ಸ್ವಲ್ಪ ಲಾಂಗ್ ಆದ್ರೂ ಕೂಡ ವೀಡಿಯೋ ನಿಮಗೆ ಅರ್ಥ ಆದಂಗೆ ಏನು ವ್ಯತ್ಯಾಸ ಅನ್ನೋದನ್ನ ತಿಳಿಸಿ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಇಷ್ಟು ಲಾಂಗ್ ವೀಡಿಯೋನ ನಾನು ಮಾಡಿರೋದು. ಬನ್ನಿ ಈಗ ನಿಮಗೆ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಸೊಳ್ಳೆಗಳಿಗೆ, ನೊಣಗಳಿಗೆ, ಉಣ್ಣೆಗಳಿಗಂತೂ ಈ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. tik out ಅಂತ ಈ ಸೋಪ್ ಹೆಸರು. ಚಿಕ್ಕದು ಇದು, 80 ರೂಪಾಯಿ. ಇದು ತುಂಬ ಚೆನ್ನಾಗೈತೆ. ಇದನ್ನ ಹಸುಗಳಿಗೆ ವಾಶ್ ಮಾಡಿ ಇದು ನೊರ ನೊರ ಬರೋ ಥರ ಯೂಸ್ ಮಾಡಬೇಕಿದು. ಇದ್ರದ್ದು ವಿಡಿಯೋ ನಾನು ಫಸ್ಟೇ ಮಾಡಿಬಿಟ್ಟಿದ್ದೀನಿ, ನೊಣಗಳದ್ದು, ಸೊಳ್ಳೆಗಳದ್ದು, ಉಣ್ಣೆಗಳದ್ದು ಅಂತ. ಇದು ಸೋಪ್ದು ಬಗ್ಗೆ ನಾನು ಫಸ್ಟೇ ವಿಡಿಯೋ ಮಾಡಿದ್ದೀನಿ. ಇದು ಒಂದು ಸ್ವಲ್ಪ ರಿಕ್ಸು, ಈ ಸೋಪ್ದು ಒಂದು ಸ್ವಲ್ಪ ರಿಕ್ಸು. ಯಾಕಂದರೆ ಹಸುಗಳನ್ನ ತೊಳಿಬೇಕು, ತೊಳೆದಾದ್ಮೇಲೆ ಈ ಸೋಪ್ನ ಹಚ್ಚಬೇಕು, ಅಷ್ಟು ನಮಗೆ ಸಮಯ ಇರಲ್ಲ. ಒಂದು ಸ್ವಲ್ಪ ರಿಕ್ಸು, ಮೈ ಎಲ್ಲ ನೋವು ಬಂದ್ಬಿಡುತ್ತೆ. ಮತ್ತು ಹಸು ವಾಶ್ ಮಾಡಿದ್ರೇ ಈ ಸೋಪ್ನ ಹಾಕೋಕ್ಕಾಗೋದು, ಅದರಿಂದ ಒಂದು ಸ್ವಲ್ಪ ರಿಕ್ಸು. ಇದನ್ನು ಈಗ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಆಯುರ್ವೇದಿಕ್ದು, ಇದು ತುಂಬ ಚೆನ್ನಾಗೈತೆ. ಈ ಸ್ಪ್ರೇ ಆಯುರ್ವೇದಿಕ್ದು ತುಂಬ ಚೆನ್ನಾಗೈತೆ. ಇದ್ರದ್ದು ಸ್ಮೆಲ್ಗೆನೆ ಶೆಡ್ ಒಳಗಡೆ ನೊಣಗಳು ಬರಲ್ಲ, ಈ ಸೊಳ್ಳೆಗಳು ಫಾರ್ಮ್ ಒಳಗಡೆ ಬರೋದೇ ಇಲ್ಲ. ಒಂದು ಸತಿ ಹಸುಗಳಿಗೆ ಇದನ್ನ ಸ್ಪ್ರೇ ಮಾಡಿದ್ರೆ ಒಂಥರ ವಿಕ್ಸ್ ಸ್ಮೆಲ್ ಬರಂಗೆ ಬರುತ್ತೆ. ಈಗ ನಾವು ವಿಕ್ಸ್ನ ಯೂಸ್ ಮಾಡ್ತೀವಿ ನೋಡಿ, ಆ ಥರ ಇದರಲ್ಲಿ ಸ್ಮೆಲ್ ಬರುತ್ತೆ. ಬಟ್ 100% ಇದು ವರ್ಕ್ ಆಗುತ್ತೆ. ಈ ಸ್ಪ್ರೇ ಹೆಸರು ಬಂದು ಪೆಸ್ಟ್ ಸ್ಪ್ರೇ ಅಂತ. ಇದು ಎಲ್ಲ ಮೆಡಿಕಲ್ಸ್ಗಳಲ್ಲೂ ಸಿಗುತ್ತೆ, ಇಲ್ಲಾಂದರೆ ಹೇಳಿದ್ರೆ ತರಿಸ್ಕೊಡ್ತಾರೆ ಈ ಸ್ಪ್ರೇನ. ಇದು ಒಂಥರ ವಿಕ್ಸ್ ಸ್ಮೆಲ್ ಬರುತ್ತೆ. ಒಂದು ಸತಿ ಸ್ಪ್ರೇ ಮಾಡಿದ್ರೆ ಶೆಡ್ ಒಳಗಡೆ ಒಂದು ನೊಣನೂ ಕಾಣಿಸಲ್ಲ. ಇದ್ರದ್ದು ಸ್ಮೆಲ್ ಯಾವಾಗ ಗಂಟೆ ಇರುತ್ತೆ ಆವಾಗ ಗಂಟೆನೂ ಕೂಡ ಇದು ಶೆಡ್ ಒಳಗಡೆ ನೊಣಗಳನ್ನು ಕಾಣಿಸಲ್ಲ, ಸೊಳ್ಳೆಗಳನ್ನು ಕೂಡ ಕಾಣಿಸಲ್ಲ. ಇದನ್ನೇ ನನ್ನ ಹಸುಗಳಿಗೆ, ನೊಣಗಳಿಗೆ, ಸೊಳ್ಳೆಗಳಿಗೆ ಈ ಸ್ಪ್ರೇನ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಫಾರ್ಮಲ್ಲಿ ಈ ಸ್ಪ್ರೇನ ಬಡ್ಬಿಟ್ರೆ ಒಂದು ನೊಣನೂ ಕಾಣಿಸಲ್ಲ, ಒಂದು ಉಣ್ಣೆನೂ ಕಾಣಿಸಲ್ಲ, ಒಂದು ಸೊಳ್ಳೆನೂ ಕೂಡ ಕಾಣಿಸಲ್ಲ. ಈ ಸ್ಪ್ರೇ ಮಾತ್ರ ತುಂಬ ಚೆನ್ನಾಗೈತೆ. ಇದ್ರದ್ದು ಪ್ರೈಸ್ ಬಂದು 200 ರೂಪಾಯಿ. ಇದು ಜಸ್ಟ್ 250 mlದು ಬಾಟ್ಲ್ ಇದು. ಇದನ್ನು ನೀವು ಮ್ಯಾಕ್ಸಿಮಮ್ ಅಂದರೆ ನಾನು ಇದು 5 ಹಸುಗೆ ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಒಂದು ತಿಂಗಳು ಯೂಸ್ ಆಗುತ್ತೆ. ಈ ಸೋಪ್ನ ನಾವು ಹಸುನ ವಾಶ್ ಮಾಡಿ ಹಚ್ಚಬೇಕು. ನಮಗೊಂದು ಸ್ವಲ್ಪ ಕೆಲಸ ಇದ್ದರೆ ಹಸುನ ವಾಶ್ ಮಾಡೋಕ್ಕಾಗಲ್ಲ. ಬಟ್ ಈ ಸ್ಪ್ರೇನ ನಾವು ಈಸಿಯಾಗಿ ವಾಶ್ ಮಾಡ್ಬೋದು, ಈಸಿಯಾಗಿ ಸ್ಪ್ರೇ ಮಾಡ್ಬೋದು. ಹಸುನ ತೊಳೆಯೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಈ ಸ್ಪ್ರೇ ನನ್ನ ಪ್ರಕಾರ ಬೆಸ್ಟ್ ಅನಿಸುತ್ತೆ, ತುಂಬ ಚೆನ್ನಾಗೈತೆ, ತುಂಬ ರಿಸಲ್ಟ್ನೂ ಕೂಡ ಐತೆ. ನೋಡಿ, ಈ ಸ್ಪ್ರೇನ ಒಂದು ಸತಿ ತರಿಸಿ ಯೂಸ್ ಮಾಡಿ. ಈ ಥರ ಹಸುಗಳಿಗೆ ನೆಮ್ಮದಿ ಕೊಡಿ. ನೆಮ್ಮದಿ ಇದ್ರೇ ಹಸುಗಳಲ್ಲಿ ಜೀರ್ಣಾಂಶ ತುಂಬ ಚೆನ್ನಾಗಿರುತ್ತೆ, ಹಾಲಿನ ಇಳುವರಿಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎರಡು ಹಸು ಬಗ್ಗೆನೂ ಮಾಹಿತಿ ನಾನು ಕೊಟ್ಟಿದ್ದೀನಿ, ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.
ಒಂದು ಸತಿ ಈ ಸ್ಪ್ರೈನ ಯೂಸ್ ಮಾಡಿ ನೋಡಿ, 100% ನಿಮಗೆ ಯೂಸ್ಫುಲ್ ಆಗುತ್ತೆ. ನಾನು ಯಾವುದೇ ಫೇಕ್ ವೀಡಿಯೋಸ್ಗಳನ್ನ ಮಾಡಲ್ಲ ಮತ್ತು ಈ ಯಾವುದೇ ಪ್ರಾಡಕ್ಟ್ನ ನಾನು ಪ್ರಮೋಷನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ನನ್ನ ಅನುಭವದ ನಾನು ಯೂಸ್ ಮಾಡಿರೋದನ್ನ ನಿಮ್ಮ ಜೊತೆ ಎಲ್ಲನೂ ಕೂಡ ನಾನು ಶೇರ್ ಮಾಡ್ಕೋತೀನಿ 100%. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಥರ ಹಸುಗಳಿಗೆ ನೆಮ್ಮದಿ ಕೊಡಿ ಅಂತ ನಾನು ವಿನಂತಿ ಮಾಡ್ಕೋತೀನಿ.